ನಿನ್ನೆ ನಿನ್ನೆನೇ ದಿವಸ ನಾವು ವಿಮಾನ ನಿಲ್ದಾಣದೊಳಗೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ರೈತರ ಪರವಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾವು ಒಂದು ಮನವಿಯನ್ನು ಕೊಟ್ಟೀವಿ. ಏನಂದ್ರೆ ಅದ್ರಾಗ ನಮ್ಮ ಬಿಡ್ನಾಳ್ ಗ್ರಾಮದ ಸರ್ವೆ ನಂಬರ್ ಇಪ್ಪತ್ತೆರಡರದ ಐದು ಎಕರೆ ಮೂವತ್ತ್ಮೂರು ಗುಂಟೆ ಆ ಜಮೀನನ್ನು ಒಬ್ಬರು ಡಾಕ್ಟರ್ ಮಹೇಶ್ ದೇಸಾಯಿ ಅನ್ನೋರು, ಅವರು ಒಳ್ಳೆಯ ಫೇಮಸ್ ಸೈಕಾಟ್ರಿಸ್ಟ್ ಡಾಕ್ಟ್ರ್, ಅವ್ರು ಖರೀದಿ ಮಾಡ್ತಾರೆ. ಈ ನಂದಿಹಳ್ಳಿಯವರಿಗೆ ಎರಡು ಹೆಣ್ಮಕ್ಳು, ಎರಡೂ ಮೂಕರು ಮತ್ತು ಕಿವುಡ್ರು ಅದಾರ, ಡೆಫ್ ಆ್ಯಂಡ್ ಡಮ್ ಅದಾರ. ಇವರು ಅಮಾಯಕ ರೈತರು ಅದಾರ. ಇವ್ರಿಗೆ ಎಕರೆಗೆ ಎರಡು ಕೋಟಿ ಅಂಥೇಳಿ ಖರೀದಿ ಮಾಡಿ ಹನ್ನೆರಡು ಕೋಟಿ ರೂಪಾಯಿ ದುಡ್ಡು ಕೊಡಬೇಕಾಗಿತ್ತು. ಇವ್ರು ಏನು ಮಾಡ್ತಾರೆ, ಒಂದು ಕೋಟಿ ಐವತ್ತೊಂದು ಲಕ್ಷ ರೂಪಾಯ್ದು ಒಂದು ಚೆಕ್ ಕೊಡ್ತಾರೆ. ಮಿಕ್ಕಿದ್ದು ನಾವು ರೊಕ್ಕ ನಿಮಗೆಲ್ಲ ಕೊಡ್ತೇವೆ ಅಂಥೇಳಿ ರಿಂಗ್ ರೋಡಿಗೆ ಇರ್ತಕ್ಕಂಥ ಹೊಲ, ಅವ್ರ ಕಷ್ಟ ನಷ್ಟಕ್ಕೆ ಅವ್ರು ಹೊಲ ಮಾರ್ಯಾರ. ಇವ್ರು ಬಡ ಬಡ ಅದನ್ನು ದಿಲೀಪ್ ಸುತಾರ ಮತ್ತು ಪ್ರವೀಣ್ ಸುತಾರ ಅಂತ ಇಬ್ಬರು ಸಹೋದರರು, ಅವರಿಬ್ಬರು ಮಾರ್ವಾಡಿಗಳು. ಅವರು ಅವ್ರಿಗೆ ಹೆಂಗೆ ಪಿಸ್ತೂಲ್ ಲೈಸೆನ್ಸ್ ಕೊಟ್ಟಾರ ಪೊಲೀಸ್ ಡಿಪಾರ್ಟ್ಮೆಂಟ್ ನಮ್ಗೆ ಗೊತ್ತಿಲ್ಲ. ಅವರು ಪೊಲೀಸು ರೌಡಿಗಳು ಇಂಥ ಚೀಟಿಂಗ್ ಮಾಡ್ಕೊಂಡು ಅಡ್ಡಾಡ್ತಾರೆ. ಅವರು ಅದನ್ನು ಎಲ್ಲ ಪಿಸ್ತೂಲು ಎಲ್ಲಿ ಬೇಕಲ್ಲಿ ತೋರಿಸ್ಕೊಂತ ರೈತರನ್ನ ಹೆದರಿಸಿ ಅವ್ರು ರೊಕ್ಕ ಲಪ್ಟಾಯಿಸ್ಕೊಂಡು ಹೋಗ್ಯಾರ. ಏನು ರೀ ಲೆಪ್ ಲ ರೊಕ್ಕ ಲಪ್ಟಾಯಿಸ್ಕೊಂಡು ಹೋದ್ಮೇಲೆ ಮುಂದೆ ಅದು ಪೊಲೀಸ್ ಕಮಿಷ್ನರ್ಗೆ ನಜರಿಗೆ ಹೋತದು. ಹೋದ ಮ್ಯಾಗ ಅದನ್ನು ಒಬ್ಬರು ಮಾಜಿ ಮುಖ್ಯಮಂತ್ರಿಗಳು ಫೋನ್ ಮಾಡಿ ಅವ್ರಿಗೆ ಹೇಳಿದರು, ಹಿಂಗಿಂಗೆ ರೈತರಿಗೆ ಅನ್ಯಾಯ ಆಗೈತಿ, ಅದನ್ನು ಸರಿಪಡಿಸ್ಕೊಡ್ರಿ ಅಂಥೇಳಿ. ಇವರು ಬಡ ಬಡ ಅವ್ರನ್ನ ಪ್ರೊಟೆಕ್ಟ್ ಮಾಡಿ ಅವ್ರಿಗೆ ಕಾನೂನಾತ್ಮಕವಾಗಿ ಅವ್ರಿಗೆ ರಕ್ಷಣೆ ಕೊಟ್ಟು, ಕಾನೂನಿನ ವಿರುದ್ಧ ಅಂದ್ರೆ ಕಾನೂನಿನ ಚೌಕಟ್ಟಿನೇ ಇಲ್ಲ, ಅವ್ರಿಗೆ ರಕ್ಷಣೆ ಕೊಟ್ಟು ಇವ್ರು ಏನು ಮಾಡ್ತಾರೆ, ಬಡ ಬಡ ಅಮಾಯಕ ಅದನ್ನೇನು ಅವರು ನಂದಿಹಳ್ಳಿಯವ್ರಿಗೆ ಸೈನ್ ಮಾಡಿಸುವಾಗ ಅವ್ರ ಅಕ್ಕಂಗ್ಯಾರು ಸಹಿ ಮಾಡೋಕೆ ಸಹಾಯ ತೊಗೊಂಡಂಥ ಮಲ್ಕಾಜಿ ಸಿದ್ದಪ್ಪ ಹಳ್ಯಾಳ್ ಅಂತೇಳಿ ಹಳ್ಯಾಳ ಗ್ರಾಮದವ್ರು, ಅವ್ರನ್ನ ಮತ್ತು ನಡಕಿದ್ದಂಥ ಇನ್ನೂ ಅನೇಕರನ್ನ ಕರ್ಕೊಂಡು ಬಂದು ಸಾಕಷ್ಟು ಪೊಲೀಸು ಕಾರವಾರ ರೋಡ್ದಾಗಿರ್ತಕ್ಕಂಥ ಅವ್ರದ್ದು ಕೋ ಪೊಲೀಸ್ ಗ್ರೌಂಡ್ನ್ಯಾಗ ಇವರು Hubli suburban inspector M S Hugar, ಆಮ್ಯಾಗ C C B inspector Gulari, ಆಮ್ಯಾಗ ಧಾರವಾಡ ಸ್ಟೇಷನ್ನಿಗೆ ಇದ್ದಂಥವ್ರು ಈಗ ಬೆಂಗ ಹಾವೇರಿ ಜಿಲ್ಲಾ ರಾಣೆಬೆನ್ನೂರು ಗ್ರಾಮಾಂತರಕ್ಕೆ ವರ್ಗಾವಣೆ ಆದಂಥ ನಾಗಯ್ಯ ಕಾಡ್ದೇವರ್ ಇವರು, ಮತ್ತು ಪೊಲೀಸ್ ಸಿಬ್ಬಂದಿ ಆದಂಥ ಗುಳೇಶ್ ಹುಡೇದ್, ಆಮ್ಯಾಗ ಇನ್ನೊಬ್ಬರು ಶ್ರೀನಿವಾಸ ಯರಗುಪ್ಪಿ ಅಂಥೇಳಿ, ಇವರೆಲ್ಲರೂ ಸೇರಿ ಅವರು ಎಲ್ಲರೂ ಕೂಡಿ ಅವ್ರನ್ನ ಹೊಡೆದು ಅವ್ರ ಕಡೆಯಿಂದ ಕೋಟ್ಯಾಂತರ ರೂಪಾಯಿ ಇವು ಬಡ ರೈತರ ಕಡೆಯಿಂದ ವಸೂಲಿ ಮಾಡ್ಯಾರ. ವಸೂಲಿ ಮಾಡಿ ಯಾ ಸುತಾರ್ ದಿಲೀಪ್ ಸುತಾರ ಅವ್ರು ಪ್ರವೀಣ್ ಸುತಾರ ಅವ್ರ ದಮ್ ಅವ್ರನ್ನ ಕರ್ಕೊಂಬಂದು ವಸೂಲಿ ಮಾಡೋ ಬದಲಿ ಇವ್ರನ್ನ ಹೊಡೆದಾರೆ. ಇವ್ರನ್ನ ಹೊಡೆದು ಸಾಕಷ್ಟು ಅನ್ಯಾಯ ಮಾಡ್ಯಾರ. ಅದಕ್ಕೆ ಈಗ ನಾವು ಸನ್ ನಮ್ಗೆ ಬೇಲಿನ ಎದ್ದು ಹೊಲ ಮೇಯ್ದಾಗ ಕಮಿಷನರ್ಗೆಲ್ಲ ವಿಷಯ ಗೊತ್ತೈತಿ, ಅವ್ರ ನಿರ್ದೇಶನದ ಮೇರೆಗೆ ಆಗೈತಿ. ನಿನ್ನೆ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮನವಿ ಕೊಟ್ಟಾಗ ಪೊಲೀಸ್ ಆಯುಕ್ತರಲ್ಲೇ ಬಾಜುಕ ಇದ್ದರು. ಅವ್ರು ಹೇಳ್ಬೇಕಾಗಿತ್ತು, ನಾ ಎದುರಾಗೂ ಪಾಲ್ಗೊಂಡಿಲ್ಲ, ನನಗೆ ಗೊತ್ತಿಲ್ಲ ಅಂತ ಹೇಳ್ಬೇಕಾಗಿತ್ತು. ಆ ಸಿದ್ದರಾಮಯ್ಯ ಸಾಹೇಬರು ಬರೋದು ಅರ್ಧ ಗಂಟೆ ಮುಂಚೆ ನನಗೆ ಪೊಲೀಸರು ಓಡಾಡ್ತಾರೆ ಎಲ್ಲರೂ, ಏ ನೀವು ಅಲ್ಲಿಂದ ಸಿ ಸಿ ಟಿ ವಿ ಪರಿಶೀಲನೆ ಮಾಡ್ಬೋದು ವಿಮಾನ ನಿಲ್ದಾಣದ, ಏ ನೀವು ಹೇಳಬೇಡ್ರಿ ನಾವೆಲ್ಲ ಸರಿ ಮಾಡ್ತೀವಿ. ಸರಿ ಹೆಂಗೆ ಮಾಡ್ತೀರಿ ನೀವು, ರೊಕ್ಕ ತೊಗೊಂಡು ಬಿಟ್ಟಿರಿ, ಶಿಕ್ಷೆ ಆಗ್ಬೇಕು ನಿಮ್ಗೆ. ಯಾರು ತಪ್ಪಿಸ್ತದಾರ ಇದನ್ನು ನಾವು ಸಿ ಒ ಡಿ ತನಿಖೆಗೆ ಒತ್ತಾಯ ಮಾಡೀವಿ ಸಿದ್ದರಾಮಯ್ಯ ಸಾಹೇಬರಿಗೆ. ಅದೇ ರೀತಿ ನಾನು ಪೊಲೀಸ್ ಮಹಾನಿರ್ದೇಶಕರಿಗೂ ನಿನ್ನೆನೂ ಕೂಡ ವಾಟ್ಸಪ್ ಕಳ್ಸೀನಿ. ಪೊಲೀಸ್ ಮಹಾನಿರ್ದೇಶಕರು ಇವತ್ತು ಹುಬ್ಬಳ್ಳಿಗೆ ಬಂದಾರ, ಅವ್ರಿಗೂ ಕೂಡ ಹೋಗಿ ನಾ ಖುದ್ದು ಭೇಟಿಯಾಗಿ ಮನವಿ ಕೊಡ್ತೀನಿ. ಆಮ್ಯಾಗ ಅದನ್ನು ಇಲ್ಲಿ ಲೋಕಾಯುಕ್ತರಿಗೆ ಕೊಡ್ರಿ, ಸಿ ಒ ಡಿಗರ ಕೊಡ್ರಿ. ತಪ್ಪಿಸ್ತರಿಗೆ ರಿಮೂವ್ಡ್ ಫ್ರಮ್ the service ಆಗ್ಬೇಕು, ಅವ್ರು ಸಸ್ಪೆಂಡ್ ಮಾಡಿದ್ರೆ ನಡೆಯೋದಿಲ್ಲ. ತಪ್ಪಿಸ್ತರಿಗೆ ರಿಮೂವ್ಡ್ ಫ್ರಮ್ the service ಆಗ್ಬೇಕು, ಅವ್ರು ಜೈಲಿಗೆ ಹೋಗ್ಬೇಕು, ಅವ್ರು ರೈತರಿಗೆ ನ್ಯಾಯ ಸಿಗಬೇಕು. ಮೋನಪ್ಪ ನಂದಿಹಳ್ಳಿಗೆ ಏನು ಬರ್ತಕ್ಕಂಥ ದುಡ್ಡು ಐತಿ, ಆ ಸುತಾರ ಹಿಂದೆ ಯಾರು ಅದಾರ ಅವ್ರನ್ನೆಲ್ಲ ತೊಗೊಂಬಂದು ಜೈಲಿಗೆ ಹಾಕ್ಬೇಕು ಅಲ್ರಿ. ಯಾರು ಬೇಕವ್ರಿಗೆ ಖಾಲಿ ಗುಂಡು ಹಾಕ್ಯಾರ ಇವರು ಹುಬ್ಬಳ್ಳ್ಯಾಗ. ಹಾಂ, ಎಲ್ಲಿ ಬೇಕಲ್ಲಿ ಗುಂಡು ಹಾಕ್ಯಾರ, ನಿಮಗೆ ಕೇಳಿರಿ, ಹದಿನೆಂಟು ಇಪ್ಪತ್ತು ಮಂದಿ ಗುಂಡು ಹಾಕ್ಯಾರ. ಆದರೂ ಕೂಡ ಏನಿಲ್ಲಿ ಕ್ರೈಮ್ ನಿಂತಿಲ್ಲ, ಕಂಟಿನ್ಯೂ ಮರ್ಡರ್ ಆಗಾಕತ್ತಾವು, ದರೋಡೆ ಆಗಾಕತ್ತಾವು. ಮೊನ್ನೆ ಅಲ್ಲಿ ಶ್ರೀನಗರ್ ಕ್ರಾಸ್ ಧರಂಪುರ ಲೇಔಟ್ದಾಗ ಹಾಡೆ ಮನೆ ಕಳ್ತನ ಆಗ್ಯಾವು. ಇಂಥವೆಲ್ಲ ಪ್ರಕರಣ ಆದರೂ ಕೂಡ ಏನು ಶಾಂತಿ ಆಗಿಲ್ಲ ಏನ್ರಿ. ಅಲ್ಲಿ ಅಜ್ಜಪ್ಪ ನಮ್ಮ ದೇವಪ್ಪಜ್ಜನ ಸತ್ಯಕ್ಕಲ್ಲಿ ಬಂದು ಈಶ್ವರ ನಗರದಾಗ ನವನಗರ ಅಂತ ಅವ್ರನ್ನೂ ಹೊಡೆದ್ರು, ಮರ್ಡರ್ ಆತು, ಇಂಥವೆಲ್ಲ ಆಗ್ಯಾವ. ಮತ್ತು ಎಲ್ಲ ಆ್ಯಂಟಿ ಸೋಷಿಯಲ್ ಎಲಿಮೆಂಟ್ಗೆ ಮತ್ತು ಚೀಟರ್ಸ್ ಮಂದಿಗೆ ಆಯುಧ ಲೈಸೆನ್ಸ್ ಕೊಟ್ಟಾರ, ಅದನ್ನು ಇಮಿಡಿಯೇಟಾಗಿ ಇವರು ರದ್ದು ಮಾಡ್ಬೇಕು, ಇಮಿಡಿಯೇಟ್ ರದ್ದು ಮಾಡ್ಬೇಕಂತೇಳಿ ನಾನು ಪೊಲೀಸ್ ಮಹಾನಿರ್ದೇಶಕರಿಗೆ ಈಗ ನಾನು ಒತ್ತಾಯಿಸಿ ಒತ್ತಾಯ ಮಾಡಕ್ಕೆ ಹೊಂಟೇನಿ.